ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಮಾಜಿ ಶಾಸಕರು ಅಪಾರ ಸಂಖ್ಯೆಯ ತಮ್ಮ ಅಭಿಮಾನಿಗಳೊಂದಿಗೆ ಇವತ್ತು ಪಕ್ಷವನ್ನು ಜೆಡಿಎಸ್ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ ಇದು ಅಲ್ಲಿನ ಲೋಕಸಭಾ ಅಭ್ಯರ್ಥಿಯಾದಂತ ಸನ್ಮಾನ್ಯ ಶ್ರೀ ರಕ್ಷಾರಾಮಯ್ಯ ಅವರ ಗೆಲುವಿಗೆ ಆಗಿ ಕೂಡ ಸುಗಮವಾದಂತಹ ಕೆ ಎಂ ಮುನೇಗೌಡರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಕೆ ರಾಜಕಾಂತ್ ಅವರು ಹೆಸರಾಂತ ವೈದ್ಯರಾದಂತಹ ಡಾಕ್ಟರ್ ಪ್ರಶಾಂತ್ ಅವರು ಡಾಕ್ಟರ್ ಕೆಪಿ ಶ್ರೀನಿವಾಸ ಮೂರ್ತಿ ರಾಜ್ಯ ವಕೀಲರ ಸಂಘದ ಮಾಜಿ ಉಪಾಧ್ಯಕ್ಷರು ಮುನಿಯಪ್ಪ ವಿ ಅಧ್ಯಕ್ಷರು ಎನ್ ಸ್ವಾಮಿ ರಾಜ್ಯ ಜಿಲ್ಲಾ ಕೃಷಿ ಸಮಾಜದ ಅಧ್ಯಕ್ಷರು ಎನ್ ಮೂರ್ತಿ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು కేపి చెన్న బైరేగౌడ మాజీ అధ్యక్షులు గ్రామ పంచాయతీ కేర్ నిర్దేశకరు వెంకటేశ్ మాజీ తాలూకు పంచాయతి సదస్యరు ఏ రవికమార్ యువ ముఖండరు వి మధు యువ